ನಾನಿವತ್ತು ಇಸ್ಕಾನ್ಗೆ ಹೋಗಿದ್ದೀನಿ. ಇವತ್ತು ಇಸ್ಕಾನಲ್ಲಿ ಗೋವರ್ಧನ ಪೂಜೆ ಇದೆ. ಹಾಗಾಗಿ ನನಗೆ ಪ್ರಭುಜಿ ಅವರು ಇನ್ವೈಟ್ ಮಾಡಿದರು. ಹಾಗಾಗಿ ಹೋಗಬೇಕು ಅಂತ ಹೇಳಿ ನನಗೆ ತುಂಬ ಇಷ್ಟ ಇತ್ತು. ಗೋವರ್ಧನ ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾರೆ ಇಸ್ಕಾನಲ್ಲಿ. 3 ಇಯರ್ಸ್ ಬ್ಯಾಕು, ಆಮೇಲೆ 2 ಇಯರ್ಸ್ ಬ್ಯಾಕು 1008 kgsದು ಕೇಕ್ ಮಾಡಿದರು. ನಾನು ವರ್ಷ ವರ್ಷ ಅದೇ ಥರ ಮಾಡ್ತಾರೆ ಅಂತ ಅಂದ್ಕೊಂಬಿಟ್ಟಿದ್ದೆ. ಕಳೆದ ಬಾರಿ ತುಂಬ ತಿಂಡಿಗಳನ್ನ ಮಾಡಿ ನೈವೇದ್ಯಕ್ಕಿಟ್ಟು ಅರೇಂಜ್ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಈ ಸರ್ತಿ ನಾನು ಅಂದ್ಕೊಂಡಿರಲಿಲ್ಲ ಇಲ್ಲಿ 450 kgದು ಕೇಕ್ ಮಾಡಿರ್ತಾರೆ ಅಂಥೇಳಿ. ನಾನು ಇಲ್ಲಿ ದೀಪನ ಹಚ್ಚಿಬಿಟ್ಟು ನಾನು ಗೋವರ್ಧನ ಪೂಜೆಗೆ ಒಳಕ್ಕೆ ಹೋದೆ. ತುಂಬ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಆ ಅರೇಂಜ್ ಮಾಡಿರ್ತಕ್ಕಂಥ ಗೋಪುರನ ನೋಡಿಬಿಟ್ಟು ನಾನು ತಿಂಡಿಗಳ ಪ್ಯಾಕೆಟ್ಸ್ನ ಆ ಥರ ಅರೇಂಜ್ ಮಾಡಿದ್ದಾರೆ, ಅದು ಸ್ಟೋನ್ ರೀತಿನಲ್ಲಿ ಕಾಣ್ತಾ ಇದೆ ಅಂತ ಅಂದ್ಕೊಂಬಿಟ್ಟೆ. ಯಾಕೆ ಅಂತಂದರೆ ನಾನು ತುಂಬ ವರ್ಷಗಳಿಂದ ಆ ಕೇಕ್ದೇ ನನ್ನ ಮೈಂಡಲ್ಲಿ ಡ್ರೀಮ್ ಇದ್ದಿದ್ದರಿಂದ ನಾನು ಆ ಥರ ಅಂದ್ಕೊಂಡೆ, ಓಹೋ ಇದನ್ನು ತಿಂಡಿಗಳನ್ನ ಒಂದೊಂದು ಪ್ಯಾಕೆಟ್ಸು ಅದೇ ಥರ ಇಟ್ಟಿದ್ದಾರೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಪೂಜೆ ಸ್ಟಾರ್ಟ್ ಆಯಿತು. ತುಂಬ ಪೂಜೆ ಸ್ಟಾರ್ಟ್ ಆದಮೇಲೆ ತುಂಬ ಚೆನ್ನಾಗಿ ಪೂಜೆಗಳನ್ನ ಮಾಡ್ತಾಯಿದ್ರು, ದೀಪಗಳನ್ನ ಹಚ್ತಾಯಿದ್ರು. ನಾನು ಅದನ್ನು ನೋಡ್ತಾ ನೋಡ್ತಾ ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳುಗಳೆಲ್ಲ ಬಂದವರೆಲ್ಲ ತುಂಬ ಕೇಳ್ತಾಯಿದ್ರು. ಯಾಕೆಂದರೆ ಅಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಎಷ್ಟು kg ತಿಂಡಿಗಳಿಟ್ಟಿರೋದು, ಎಷ್ಟು kg ಕೇಕ್ಗಳಿಟ್ಟಿರೋದು ಅಂಥೇಳಿ ಎಲ್ಲ ಅಲ್ಲಿ ಹೇಳ್ತಾಯಿದ್ರು. ನೋಡಿ, ಈ ಗೋವರ್ಧನ ಆ ಪೂಜೆಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ಮಾಡಿದಾರಲ್ಲ, ಇದು ಕೂಡ ಕೇಕ್ನ ಚಾಕ್ಲೇಟ್ ಕೇಕ್ಸ್ ಅಂತೇಳಿ ಮಕ್ಕಳುಗಳು ಮಾತಾಡ್ಕೊಳ್ತಾಯಿದ್ರು. ನನಗೆ ಅದು ಕೂಡ ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಆ ಮಕ್ಕಳುಗಳೆಲ್ಲ ನೋಡಿ ನೋಡಿ ಹೇಳ್ತಾಯಿದ್ರು, ಆಂಟಿ ಅವ್ರು ಹೇಳ್ತಾ ಇದ್ದಾರಲ್ಲ ಕೇಕು ಕೇಕ್ ಅಂತ ಇದ್ದಾರಲ್ಲ, ಎಲ್ಲಿದೆ ಕೇಕು ಅಂತ ಕೇಳ್ತಾಯಿದ್ರು. ನಾನು ಅಂದ್ಕೊಳ್ತಾ ಇದ್ದೆ, ಇವ್ರು 480 kg ಕೇಕ್ನ ನಾವು ಇಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರಲ್ವ, ಹಾಗಾಗಿ ನಾನು ಕೇಕ್ ಪೀಸಸ್ ಏನೋ ಮಾಡಿಟ್ಟಿದ್ದಾರೇನೋ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೇನೂ ಗೊತ್ತಾಗಲಿಲ್ಲ. ಎಲ್ಲಿವರೆಗೂ ಗೊತ್ತಾಗಲಿಲ್ಲ ಅಂತಂದರೆ, ನಾನು ಅಲ್ಲಿ ನಮಗೆ ಪ್ರದಕ್ಷಿಣೆ ಹಾಕೋಕ್ಕೆ ಬಿಟ್ಟಾಗ ಅಲ್ಲಿ ನಾನು ಪ್ರದಕ್ಷಿಣೆ ಹಾಕಬೇಕಾದ್ರೆ ಅಲ್ಲಿ ಎಲ್ಲರೂ ಚಾಕುಗಳು ತೊಗೊಂಬಂದರು, ದೊಡ್ಡ ದೊಡ್ಡ ಚಾಕುಗಳು ತೊಗೊಂಬಂದರು. ಆಮೇಲೆ ನೋಡಿದ್ರೆ ಕಟ್ ಮಾಡಿದ್ರೆ ಕೇಕು, ಅದೇನೆಂದರೆ ಫ್ಲೋರ್ ಪೂರ್ತಿ ಕೇಕು.
ಅಷ್ಟು ಅದು ಚಾಕ್ಲೇಟ್ ಕೇಕು, ಮೇಲ್ಗಡೆ ಪಿಂಕ್ ಕಲರು ಕ್ರೀಮ್ ಹಚ್ಚಿದ್ದಾರೆ. ಹಾಗಾಗಿ ಅದೆಲ್ಲ ಹೇಳ್ತಾಯಿದ್ರು ಅಲ್ಲಿ ಪ್ರಭುಜಿಗಳು, ಆಮೇಲೆ ಮಾತಾಜೀಸೇ ಮಾಡಿದ್ದಾರೆ ಆ ದೇವರ ನೈವೇದ್ಯಕ್ಕೆ ಅಂತ. ಒಂದು 108 ತಿಂಡಿಗಳಿತ್ತು ಅಂತ ಕಾಣುತ್ತೆ. ಎಲ್ಲ ಪ್ಲೇಟ್ಸ್ಗಳಲ್ಲಿ ಜೋಡಿಸಿದ್ರು. ಬಟ್ ಒಂದೊಂದು ಸ್ವೀಟ್ಸ್ ಕೂಡ ರೆಡಿ ಮಾಡಿರ್ತಕ್ಕಂತಹ ಸ್ವೀಟ್ಗಳೆಲ್ಲ ಭಾಳ ಭಾಳ ಚೆನ್ನಾಗಿತ್ತು. ಭಾಳ ಚೆನ್ನಾಗಿ ಎಲ್ಲ ರೆಡಿ ಮಾಡಿದರು ನೈವೇದ್ಯಕ್ಕೆ. ಆ ಒಂದೊಂದು ಶೇಪ್ಗಳು ಕೂಡ ಅಷ್ಟು ಚೆನ್ನಾಗಿತ್ತು. ನಮಗೆ ಪಿಂಕ್ ಕಲರಲ್ಲಿ ಇದು ಇರ್ತಕ್ಕಂತಹ ಗಿಣ್ಣು ಸಿಕ್ತು. ಅದು ನಮಗೆಲ್ಲ ಊಟದ ಕಡೆ ಕೊಡ್ತಾರೆ ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ನಾವು ಮೊದಲೇ ಹೋಗಿದ್ದರಿಂದ ನಮಗೆ ಆ ಪ್ರಸಾದ ನಾವು ಆಚೆಗೆ ಬಂದಾಗ ನಮ್ಮ ಜೊತೆ ಬಂದಂತಹ ನನ್ನ ಫ್ರೆಂಡ್ ಮೊಮ್ಮಗ ಅವನು ಹೋಗಿ ಕೇಳಿ ಇಸ್ಕೊಂಬಂದ. ಆ ಮಗು ಇಸ್ಕೊಂಬಂದರೆ ಅದಕ್ಕೆ ನಮ್ಮ ಹಿಂದೆ ಬರ್ತಾಯಿದ್ದ ಭಕ್ತಾದಿಗಳು ಕೂಡ ಅದರಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಂಡ್ರು. ಹಾಗಾಗಿ ಅಂತೂ ನಮಗೆ ತುಂಬ ಖುಷಿ ಅನಿಸಿದ್ದೇನು ಅಂತಂದರೆ ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರು ಈ ಗೋವರ್ಧನ ಪೂಜೆನ. ಆಮೇಲೆ ಗೊತ್ತಾಯಿತು, ಅಲ್ಲಿ ಮೇಲೆ ನೋಡಿ ಗೋಪುರದ ರೀತಿ ಎಲ್ಲ ಜೋಡಿಸಿದಾರಲ್ಲ, ಅದೆಲ್ಲ ಕಲ್ಲುಗಳು ಅಂತೇಳಿ. ಆಮೇಲೆ ನಾನು ಹತ್ರ ಹೋಗಿ ಭಾಳ ಮಕ್ಳು ಹೇಳಿದ್ರು ಅಂತ ನೋಡಿದ್ದಕ್ಕೆ ಅದು ಗೊತ್ತಾಯಿತು, ಅದು ತಿಂಡಿ ಅಲ್ಲ, ಅದೆಲ್ಲ ಅರೇಂಜ್ ಮಾಡಿರ್ತಕ್ಕಂಥ ಕಲ್ಲುಗಳಿಂದ ಅಂಥೇಳಿ ಗೊತ್ತಾಯಿತು. ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರು. ನೋಡಲಿಕ್ಕಂತೂ ಮಕ್ಕಳುಗಳಿಗಂತೂ ಭಾಳ ಭಾಳ ಖುಷಿ ಆಗ್ತಾಯಿತ್ತು. ಕೆಲವು ಮಕ್ಕಳುಗಳಂತೂ ರಾಧಾಕೃಷ್ಣ ವೇಷಗಳು ಹಾಕ್ಕೊಂಬಂದಿದ್ರು. ನಮ್ಮದು ಇಲ್ಲಿ ಇಸ್ಕಾನ್ ಪೂಜೆ ಆದ ತಕ್ಷಣ ಗೋವರ್ಧನ ಪೂಜೆ ಅಂತಂದರೆ ಒಂದು ಪುಟ್ಟ ಕರನ ಕರ್ಕೊಂಡು ಬಂದರು. ಪುಟ್ಟ ಕರನ ಕರ್ಕೊಂಡು ಬಂದು ಅದಕ್ಕೆ 3 ಪ್ರದಕ್ಷಿಣೆ ಹಾಕ್ಸಿದ್ರು. ಆ ಪ್ರದಕ್ಷಿಣೆ ಹಾಕಿದ ಮೇಲೆ ದೀಪಗಳು ಕೊಟ್ಟರು ನಮಗೆಲ್ಲ. ನಾವೆಲ್ಲ ದೀಪಗಳನ್ನ ನೋಡಿ ದೀಪಗಳನ್ನ ಹಚ್ಚಿದ್ವಿ. ಇಲ್ಲಿ ದೀಪಗಳನ್ನ ಸಗಣಿನಲ್ಲಿ ರೆಡಿ ಮಾಡಿದ್ದಾರೆ. ಬೆರಣಿ ತಗೊಂಡು ದೀಪಗಳನ್ನ ರೆಡಿ ಮಾಡಿದ್ದಾರೆ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಇದೆಲ್ಲ ಈಕೋ ಫ್ರೆಂಡ್ಲಿ. ಈಗ ಸಗಣಿನ ಯಾರೂ ಈಗ ಬೆರಣಿ ಮಾಡಿ ಹಚ್ಚಲ್ಲ. ಹಾಗಾಗಿ ಇಸ್ಕಾನ್ ಅವರು ಇದನ್ನು ದೀಪಗಳ ರೀತಿಲಿ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಅದು ನೋಡಿ ನಮ್ಗೆ ತುಂಬ ಖುಷಿ ಆಯಿತು. ನೋಡಿದ್ರಾ, ಈಗ ಸಗಣಿ ಕೂಡ ದೀಪಗಳ ರೀತಿಯಲ್ಲಿ ರೆಡಿಯಾಗುತ್ತೆ ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಆಮೇಲೆ ನೋಡಿ ಈಗ ಗೋವನ್ನ ಪ್ರದಕ್ಷಿಣೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಲಾಸ್ಟ್ ಟೈಮು ಮೇಲ್ಗಡೆನೇ ಸ್ಟೇಜ್ ಮೇಲೆ ಮಾಡಿದರು. ಆ ಕರುನ ಮೇಲೆ ಕರ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಕರು ಮೇಲೆ ಹೋಗಲಿಕ್ಕೆ ತುಂಬ ಕಷ್ಟ ಪಡ್ತಾಯಿತ್ತು. ಈ ಸರ್ತಿ ನೋಡಿ ತುಂಬ ಖುಷಿ ಆಯಿತು. ಕೆಳಗಡೆನೇ ನೀಟಾಗಿ ಕರು ಪ್ರದಕ್ಷಿಣೆ ಆಗ್ತು. ಆಮೇಲೆ ಮಕ್ಕಳುಗಳು ಕೂಡ ಕೃಷ್ಣ ರಾಧಾ ಡ್ರೆಸ್ ಹಾಕ್ಕೊಂಡು ಬಂದು ನಿಂತಿದ್ರು. ಪುಟ್ಟ ಪುಟ್ಟ ಮಕ್ಕಳೆಲ್ಲ ಡ್ರೆಸ್ಗಳು ಹಾಕ್ಕೊಂಬಂದಿದ್ರು. ನೋಡಿ ನಂಗೆ ತುಂಬ ಖುಷಿ ಅನ್ನಿಸ್ತು. ನಾನು ನೆಕ್ಸ್ಟ್ ಇಯರ್ ನಮ್ಮ ಪಾಪುಗೆ ಕೃಷ್ಣನ ಡ್ರೆಸ್ ಹಾಕ್ಕೊಂಡು ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ ಈ ಗೋವರ್ಧನ ಪೂಜೆಯ ಅಲಂಕಾರ. ತುಂಬ ಜನ ಡೋನರ್ಸು ಈ ಅಲಂಕಾರಕ್ಕೋಸ್ಕರ ಖರ್ಚು ಮಾಡಿದ್ದಾರೆ. ಅವರು ಕೂಡ ಅದರಲ್ಲಿ ಕೆಲವರು ಬಂದು ಅಲ್ಲಿ ಮಕ್ಕಳುಗಳಿಗೆಲ್ಲ ತಿಂಡಿಗಳನ್ನ ಕೊಡ್ತಾಯಿದ್ರು. ಮಕ್ಕಳುಗಳೆಲ್ಲ ಭಾಳ ಖುಷಿಯಾಗಿ ದೇವ್ರ ಪೂಜೆ ನೋಡಿಕೊಂಡು ಯಾವ ಒಂಚೂರು ಗಲಾಟೆ ಮಾಡದೆ ಕೂತಿದ್ದು ನೋಡಿ ನನಗೆ ಭಾಳ ಖುಷಿ ಆಯಿತು.